ಎಲ್ಲರಿಗೂ ನಮಸ್ಕಾರ ಸೈನಿಕನಿಂದ. ಆ, ಇವಾಗ ಕಬ್ಬು ಬೆಳೆಗಾರರು ಸ್ಟ್ರೈಕ್ ಮಾಡಿದ್ರು, ನಿಮಗೆಲ್ಲ ಗೊತ್ತಿದ್ದ ವಿಷಯ. ಆ, ಬೆಂಬಲ ಬೆಲೆ ಬಂತು, ಅನೌನ್ಸ್ಮೆಂಟ್ ನಿನ್ನೆ ಆಗೈತಿ. ಮೇನ್ ಏನಂದ್ರೆ ಮ್, ಒಬ್ಬನಿಂದ ಆಗದ ಕೆಲಸ ಗುಂಪಿನಿಂದ ಸಾಧ್ಯ. ಆ, ಇವಾಗ ಒಂದು ಕಿರು ವಿಡಿಯೋನು ಹಾಕ್ತೇನೆ ನಿಮ್ಗೆ, ನೋಡಿರಿ ಅಂತ. ಆ, ಈಗ ನಾ ಏನು ಹೇಳಾಕತ್ತೇನಂದ್ರೆ ಮೇನ್ ಕಿಸಾನ್ ಸಂಘ ಆತು, ರೈತ ಸಂಘ ಆತು, ಇವೆಲ್ಲ ಎದಕ್ಕೆ ಬೇಕಂದ್ರೆ ನೀವು ಎಲ್ಲರೂ ರಾಜಕೀಯ ಪಕ್ಷದ ಹಿಂದೆ ನೀವು ಗುಂಪು ಕಟ್ಕೊಂಡು ಅಡ್ಡಾಡ್ತೀರಿ. ಬಟ್ ನಿಮಗೆ ಬೆಂಬಲ ಬೆಲೆ ಏನಾರ ಸಿಗ್ತತಿ, ಗೊಂಜಾಳದ ಸಿಗ್ತತೋ, ನೀವು ಉಳ್ಳಾಗಡ್ಡಿ ಲಾಸ್ ಆತ ಅದು ಸಿಗ್ತತೋ, ಹೆಸರು ಮಳೆ ಆಗಿ ಎಲ್ಲ ಹಾಳಾಗಿ ಹೋತು, ಅದ್ರಾಗ ಏನಾರ ಲಾಭ ಪಡ್ಕೊಂಡ್ರು ಪಡ್ಕೊಳಕ್ ಆಗೋದಿಲ್ಲ. ನೀವು ಒಬ್ಬರ ಹೋಗಿ ಕೇಳಿದ್ರೆ ಯಾರು ನಿಮ್ಮನ್ನ ದಾದ ಮಾಡೋದಿಲ್ಲ. ಅದಕ್ಕೋಸ್ಕರ ಕಿಸಾನ್ ಸಂಘ ಮತ್ತು ರೈತ ಸಂಘದಾಗ ಮನ್ಯಾಗ ಒಬ್ಬೊಬ್ರು ಹೋಗಿ ಅದ್ರಾಗ ಸಂಘದಾಗ ನೀವು ಜಾಯಿನ್ ಆದ್ರೆ ನಿಮ್ಮ ಹಕ್ಕುಗಳು ಏನೇನು ಅದಾವು, ನೀವು ಯಾರ ಹತ್ರ ಹೋದ್ರೆ ಏನೇನು ಕೆಲಸ ಮಾಡಿಸ್ಕೋಬೋದು ಅನ್ನೋದನ್ನ ತಿಳುವಳಿಕೆ ಹೇಳ್ಕೊಡ್ತತಿ ಕಿಸಾನ್ ಸಂಘ. ಒಬ್ಬರಿಂದ ಅಂಕ್ರಿ ಯಾವುದು ಕೆಲಸ ಆಗೋದಿಲ್ಲ. ನೀವು ಹೋದ್ರೆ ಎ ಸಿ ಆಫೀಸ್ನಾಗ ಒಂದು ಸಾವಿರ ಸಲ ಅಡ್ಡಾಡಿದ್ರು ಏನು ಕೆಲಸ ಆಗೋಲ್ಲ. ಅದ ಸಂಘ ಕಟ್ಕೊಂಡು ಹೋಗಿ ಕಿಸಾನ್ ಸಂಘ ಆತು, ರೈತ ಸಂಘ ಆತು, ಅವ್ರು ಹೋಗಿ ಕೇಳಿ ಹತ್ತು ಮಂದಿ ಹೋದಲ್ಲಿ ಕೆಲಸ ಆಕೈತಿ. ಅದಕ್ಕೋಸ್ಕರ ಈ ವಿಡಿಯೋ ಲಾಸ್ಟ್ವರೆಗೂ ನೋಡ್ರಿ, ನಿಮ್ಗೆ ಅರ್ಥ ಆಕೈತಿ. ಗುಂಪಿನ್ಯಾಗ ಬಲ ಐತಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ನಮಸ್ಕಾರ ರೀ. ನಾವು ಹಂಚಿನಾಳದವ್ರಿ. ನಮ್ಮ ಹೊಲದೊಳಗ ಒಂದ ಬೋರ್ ಐತ್ರಿ. ಆ ಬೋರಿನ ಲೈನ್ ಅದ ಹೊಳೆ ಮಳೆ ಕರೆಂಟಿನ ಸಮಸ್ಯೆ ಆಗತೈತಿ. ಅದಕ್ಕಾಗಿ ಆ ಸಮಸ್ಯೆದ ಒಂದ್ ಮನವಿ ಪತ್ರ ರೀ.
ಆಯ್ತು ಮಾಡ್ಕೊಡ್ತೀವಿ.
ಹ್ಞೂ.
ನಾವು ಮನವಿ ಪತ್ರ ಕೊಟ್ಟ ಒಂದ್ ತಿಂಗಳಾತ್ರಿ, ಇನ್ನೂ ಏನು ಕೆಲಸನ ಶುರು ಮಾಡಿಲ್ಲಲ್ರಿ.
ಆಯ್ತು ಮಾಡ್ಕೊಡ್ತೀವಿ.
ನಮಸ್ಕಾರ. ಮನವಿ ಪತ್ರ ಕೊಟ್ಟ ಆರ್ ತಿಂಗಳಾತ್ರಿ, ಇನ್ನೂ ಏನು ಕೆಲಸನ ಶುರು ಮಾಡಿಲ್ಲಲ್ರಿ.
ಈಗ ಮಾಡಿಕೊಡ್ತೇವೆ, ಈಗ ಸ್ವಲ್ಪ ಕೆಲಸದಾಗ ಬಿಜಿ ಇದೀವಿ, ಮಾಡಿಕೊಡ್ತೇವೆ.
ಕಿಸಾನ್ ಸಂಘಕ್ಕೆ ಜಯವಾಗಲಿ, ರೈತ ಸಂಘಕ್ಕೆ ಜಯವಾಗಲಿ, ಕಿಸಾನ್ ಸಂಘಕ್ಕೆ ಜಯವಾಗಲಿ, ರೈತ ಸಂಘಕ್ಕೆ ಜಯವಾಗಲಿ. ನಾವು ಮನವಿ ಪತ್ರ ಕೊಟ್ಟು ಒಂದ್ ವರ್ಷ ಆತ್ರಿ, ನೀವೇನ್ ಮಾಡ್ಕೊಡ್ತೀರ ಇಲ್ಲ? ನಾವೇನ್ ಎ ಸಿ ಆಫೀಸ್ ಹೋಗೋಣ, ಡಿ ಸಿ ಆಫೀಸ್ ಹೋಗೋಣ? ಹಿಂಗ್ ಮಾಡಿದ್ರೆ ನಾವು ಸ್ಟ್ರೈಕ್ ಕುಂದಿರ್ತೇವೆ ನೋಡ್ರಿ.
ಏ ಇಲ್ಲ, ಈಗ ಮಾಡಿಕೊಟ್ಟ ಬಿಡ್ತೇವೆ, ಕಳ್ಸೇ ಬಿಡ್ತೇವೆ ಈಗ. ಏ ಸಿದ್ದು, ಗೋಗು.
ಒಬ್ಬರಿಂದ ಆಗದ ಕೆಲಸ ಗುಂಪಿನಿಂದ ಸಾಧ್ಯ. ಅದಕ್ಕೋಸ್ಕರ ಕಿಸಾನ್ ಸಂಘಕ್ಕೆ, ರೈತ ಸಂಘಕ್ಕೆ ಮನೆಯಿಂದ ಒಬ್ರು ಸೇರಿ.
ಕೈ ಮಾಡಲಿ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹ್ಞೂ.
ರೈತರ ಕಬ್ಬಿನ ಬೆಲೆ ಮೂರ್ ಸಾವಿರದ ಮುನ್ನೂರ ಆಗೈತಿ, ನಿಮಗ ಖುಷಿ ಆಗೈತಿ.
ರೈತ ಸಂಘ, ಕಿಸಾನ್ ಸಂಘ ಮತ್ತು ರೈತರು ಎಲ್ಲರೂ ಕೂಡಿ ನಾವು ಹೋರಾಟ ಮಾಡಿರುವುದರಿಂದ ನಮ್ಮ ಕಬ್ಬಿನ ಬೆಲೆ ನಿಗದಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಆದ ಕಾರಣ ನಾವು ಯಾವುದೇ ಒಂದು ಕಷ್ಟಗಳನ್ನು ನಾವು ಹೆದರದೆ ಒಗ್ಗಟ್ಟಿನಿಂದ ನಾವು ಹೋರಾಡಬೇಕು. ಆದ್ದರಿಂದ ನಮಗೆ ನಿಗದಿ ಬೆಲೆ ಸಿಗುತ್ತದೆ.
ಒಬ್ಬರಿಂದ ಆಗದೇ ಇರುವಂತ ಕೆಲಸ ಗುಂಪಿನಲ್ಲಿ ಮಾಡಿದಾಗ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಪ್ರತಿ ಮನೆಯಿಂದ ಒಬ್ರು ರೈತ ಸಂಘಕ್ಕೆ, ಕಿಸಾನ್ ಸಂಘಕ್ಕೆ ಸೇರ್ಕೋಬೇಕು. ಅದ್ರ ಹಾಗೆ ಈಗ ಕಬ್ಬಿನ ಬೆಲೆ ಕೂಡ ನಿಗದಿತ ಆಗಿದೆ. ಹೀಗೆ ನೀವು ಬೆಳೆದಿರುವಂತಹ ಬೆಲೆಗೆ ಬೆಂಬಲ ಸಿಗ್ಬೇಕಂದ್ರೆ ಪ್ರತಿಯೊಂದು ಮನೆಯಿಂದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಈ ರೈತ ಸಂಘಕ್ಕೆ ಮತ್ತೆ ಕಿಸಾನ್ ಸಂಘಕ್ಕೆ ಸೇರ್ಕೋಬೇಕು.
ಕಿಸಾನ್ ಸಂಘಕ್ಕೆ ಜಯವಾಗಲಿ.
ಕಿಸಾನ್ ಸಂಘಕ್ಕೆ ಜಯವಾಗಲಿ.
ರೈತ ಸಂಘಕ್ಕೆ ಜಯವಾಗಲಿ.
ರೈತ ಸಂಘಕ್ಕೆ ಜಯವಾಗಲಿ.
ಜೈ ಜವಾನ್ ಜೈ ಕಿಸಾನ್.
ಜೈ ಜವಾನ್ ಜೈ ಕಿಸಾನ್.